ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಸಂಜೆಯಿಂದ ವ್ಲಾಗ್ ಶುರು ಮಾಡ್ಕೊತಾ ಇದ್ದೀನಿ. ಇವತ್ತು ಮನೆ ದೇವ್ರ ದೇವಸ್ಥಾನಕ್ಕೆ ಬರಬೇಕಾಗಿರೋದ್ರಿಂದ, ಶ್ರಾವಣ ಆಗಿರೋದ್ರಿಂದ ಮನೆ ದೇವ್ರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಈ ಸತಿ ತುಂಬಾ ಲೇಟ್ ಆಯ್ತು. ಯಾವಾಗಲೂ ಬೆಳಗ್ಗೆ ಹೋಗ್ತಾಯಿದ್ವಿ. ಬೆಳಗ್ಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಮುಗಿಸ್ಕೊಂಡು ಸಂಜೆ ನಾಲ್ಕು ಗಂಟೆಗೆ ಹೋಗ್ತಾಯಿದ್ದೀವಿ. ನೋಡಿ, ನಾನು ಹೇಳ್ದಂಗೆ ಶ್ರಾವಣದಲ್ಲಿ ಎಷ್ಟು ರಶ್ ಇರುತ್ತೆ ಅಂತ ಅಂದ್ಬಿಟ್ಟು. ಯೂಶ್ವಲಿ ನಾರ್ಮಲ್ ಡೇಸಲ್ಲಿ ಅಂಥ ರಶ್ ಇರೋದಿಲ್ಲ. ಇಲ್ಲಿ ಬರ್ತಿದ್ದಂಗೆನೇ ಇಲ್ಲಿಂದನೇ ಎಂಟ್ರಿ ಟಿಕೆಟ್ ಸ್ಟಾರ್ಟ್ ಆಗುತ್ತೆ. ಎಂಟ್ರಿ ಟಿಕೆಟ್ ತೊಗೊಂಡು ಪಾರ್ಕಿಂಗಿಗೆ ಮತ್ತೆ ನೋಡಿ, ಇಲ್ಲಿಂದ ಪಾರ್ಕಿಂಗು ನಮಗೆಲ್ಲೂ ಪಾರ್ಕಿಂಗ್ ಸಿಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಆ್ಯಕ್ಚುಲಿ ನಾವು ಬೆಳಗ್ಗೆ ಬಂದಿದ್ದಿದ್ರೆ ಈ ಸತಿ ಅಂತೂ ತುಂಬ ಹಳ್ಳಿ ಕಡೆಯಿಂದನೇ ತುಂಬ ಕಾರ್ಗಳು ನಿಂತಿತ್ತಂತೆ. ತುಂಬ ಅಂದರೆ ತುಂಬ ರಶ್ ಇತ್ತಂತೆ. ಏನಿಲ್ಲ ಅಂತಂದರೂ ದರ್ಶನನೇ ಒಂದು ತ್ರೀ ಟು ಫೋರ್ ಅವರ್ಸ್ ಆಗ್ತಾಯಿತ್ತಂತೆ. ಗಾಡಿಗಳಂತೂ ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಬಿಡ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತಂತೆ. ನನ್ನ ಹಸ್ಬೆಂಡ್ ಅವ್ರ ಅಣ್ಣ ಮತ್ತು ದೊಡ್ಡಪ್ಪ ಅವರೆಲ್ಲ ಬಂದಿದ್ದಾಗ ಸೊ ಅವ್ರು ಹೇಳಿದ್ರು, ಆ್ಯಕ್ಚುಲಿ ನೀವು ಬೆಳಗ್ಗೆ ಬರದೇ ಇರೋದೇ ಒಳ್ಳೆಯದು ಅಂತ. ನೋಡಿ, ಎಷ್ಟು ಸಂಜೆ ನಾಲ್ಕು ಗಂಟೆ ಆದ್ರೂ ಎಷ್ಟು ಕಾರುಗಳಿದೆ, ಇನ್ನೂ ಬರ್ತಾನೇ ಇದ್ದಾರೆ. ಇನ್ನೂ ಅಲ್ಲಿ ಕೆಳಗಡೆ ಪಾರ್ಕಿಂಗು ಆಗ್ತಾಯಿದೆ, ಆ ಕಡೆ ಸೈಡು ಇದೆ, ಈ ಕಡೆ ಸೈಡು ಇದೆ ಪಾರ್ಕಿಂಗು. ಇಲ್ಲಿ ಪಾರ್ಕಿಂಗ್ ಅಂತೂ ಇಲ್ಲಿ ಜಾಗ ಇಲ್ಲ ಅಂತಂದ್ಬಿಟ್ಟು ನೆಕ್ಸ್ಟ್ ಪಾರ್ಕಿಂಗ್ ಆ ಕಡೆನೂ ಮಾಡ್ತಾಯಿದ್ದಾರೆ. ನಾನು ಹೇಳ್ದಂಗೆ ರೆಗ್ಯುಲರಾಗಿ ಹೋದಾಗ ಇಷ್ಟು ರಶ್ ಇರೋದಿಲ್ಲ. ನಿಮ್ಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ, ಒಂದು ಎರಡು ಮೂರು ಸತಿ ನಾವು ದೇವಸ್ಥಾನಕ್ಕೆ ಹೋದಾಗ ಅಪ್ಲೋಡ್ ಮಾಡಿದ್ದಾಗ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ.
ಹಿಂಗೇನೆ ಉದ್ದು ಅಡ್ಡಾಡ ಇಡಿಲ್ಲೇನೆ.
ಮತ್ತು ನೀವು ನೋಡಿರ್ಬೋದು, ಯಾರಾದರೂ ನೋಡಿಲ್ಲ ಅಂತಂದರೆ ಲಾಸ್ಟ್ ವಿಡಿಯೋ ಚೆಕ್ ಮಾಡಿ. ಅದರಲ್ಲಿ ಇಂಥ ರಶ್ ಇರೋದಿಲ್ಲ ಈ ಥರ. ಆ್ಯಕ್ಚುಲಿ ಶ್ರಾವಣದಲ್ಲಿ ಮಾತ್ರ ಇಷ್ಟು ರಶ್ ಇರುತ್ತೆ. ನಾವು ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ವೇ ಟು ಕಲ್ಯಾಣಿಗೆ ಆ ಕಡೆಯಿಂದನೇ ದಾರಿ ಮಾಡಿದ್ದಾರೆ, ಪಾರ್ಕಿಂಗ್ ಕಡೆಯಿಂದನೇ ದಾರಿ ಮಾಡಿದ್ದಾರೆ. ಈಗ ನಾವು ಫಸ್ಟು ಇಲ್ಲಿ ಶ್ರಾವಣದಲ್ಲಿ ಬಂದಾಗ ನೋಡಿ, ಇಲ್ಲಿ ಕಲ್ಯಾಣಿ ಪೂಜೆ ಮಾಡಬೇಕು. ಅಂದರೆ ಇಲ್ಲಿ ಗಂಗೆ ಪೂಜೆ ಮಾಡಿಕೊಂಡು ಆಮೇಲೆ ಮೇಲೆ ಹೊರಡ್ತೀವಿ. ಇಲ್ಲಿ ಗಂಗೆ ಪೂಜೆ ಮುಗಿಸಿದ ಮೇಲೆ ಮೇಲೆ ದರ್ಶನಕ್ಕೆ ಹೋಗಬೇಕು. ಫಸ್ಟು ಇಲ್ಲಿ ಅಂದರೆ ಗಂಗೆ ಪೂಜೆ ಮಾಡೋರು ತುಂಬ ಇಲ್ಲೂ ರಶ್ ಇರೋದು. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಾವು ಪೂಜೆ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಬೆಳಗ್ಗೆ ಕೂಡ ಹಾಗೆ ಇತ್ತಂತೆ. ಈಗ ಸಂಜೆ ಆಗಿರೋದ್ರಿಂದ ಅಷ್ಟು ಜನ ಇಲ್ಲ. ಅಂದರೆ ಮೇಲ್ಗಡೆ ಇಲ್ಲಿ ಎಲ್ಲ ಪೂಜೆ ಮಾಡ್ಕೊಂಡು ಆಲ್ರೆಡಿ ಹೋಗಿರೋರು ಇದ್ದಾರೆ, ಅಥವಾ ಅವ್ರು ಇಲ್ಲಿ ಮಾಡೋದಿಲ್ವೇನೋ, ಸೊ ಅವ್ರು ಡೈರೆಕ್ಟಾಗಿ ದರ್ಶನಕ್ಕೆ ಹೋಗೋರು ಇದ್ದಾರೆ.
ಹ್ಞೂ. ಇಲ್ಲಿ ನಿಂತ್ಕೊಂಡು ಇಡಿ.
ನಮ್ಮ ಇದರಲ್ಲೆಲ್ಲನೂ ಅಂದರೆ ನಮ್ಮ ಅತ್ತೆ ಮನೆ ಕಡೆ ಎಲ್ಲನೂ ನಾವು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಅಂದರೆ ನಾವು ಅಲ್ಲಿ ದರ್ಶನ ಮಾಡ್ತೀವಿ ಅಂತಂದರೆ ಫಸ್ಟು ನಾವಿಲ್ಲಿ ಗಂಗೆ ಪೂಜೆ ಮಾಡಿ ಆಮೇಲೆ ಅಲ್ಲಿ ಮೇಲೆ ಹೋಗಿ ದರ್ಶನ ಮಾಡಬೇಕು. ನಾನು ಹೇಳ್ದಂಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆನೇ ಇಲ್ಲಿ ಕಲ್ಯಾಣಿಲಂತನೂ ಈ ಸಹ ತುಂಬ ಅಂದರೆ ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ. ಈವೆನ್ ಕವರ್ಸ್ ಆಗಿರ್ಬೋದು, ಪೇಪರ್ಸ್ ಆಗಿರ್ಬೋದು, ಅಥವಾ ಬೇರೆ ಎಲ್ಲ ಏನೇನೋ ತಿಂದಿರೋ ಐಟಮ್ಸು, ಪೇ ಇದು ಪ್ಲಾಸ್ಟಿಕ್ ಬ್ಯಾಗ್ಸು ಅಥವಾ ಪೇಪರ್ ಪ್ಲೇಟ್ಸು ಎಲ್ಲ ಅಲ್ಲೇ ಹಾಕ್ಬಿಟ್ಟಿದ್ರು. ಪ್ಲೀಸ್ ನಾನು ದಯವಿಟ್ಟು ಎಲ್ಲರನ್ನೂ ಕೇಳ್ಕೊತೀನಿ, ಪ್ಲೀಸ್ ಈ ಥರ ಸ್ಥಳಗಳಲ್ಲಿ ಯಾರೂ ಗಲೀಜು ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಇವಾಗ ಒಂದು ಬಾಳೆ ಎಲೆನೂ ಅಷ್ಟೇನೆ, ಎಲ್ಲನೂ ಅಲ್ಲೇ ತಿಂದಿದ್ದಾರೆ, ಅಲ್ಲೇ ಆ ಕಡೆನೇ ಎಸ್ದಿದ್ದಾರೆ. ಯಾಕೆಂದರೆ ಇಂಥ ಪವಿತ್ರವಾದ ಕ್ಷೇತ್ರಗಳಲ್ಲಿ ನಾವು ಹೋದಾಗ ತುಂಬ ಇದಾಗಿರಬೇಕಲ್ವ, ಎಲ್ಲ ಪೂಜೆ ಮಾಡೋದಕ್ಕೂ ಬರ ನೋಡಿ ನಿಮ್ಗೆ ಆ ಸೈಡ್ ಕಾಣಿಸ್ತಾ ಇರ್ಬೋದು, ಪ್ಲಾಸ್ಟಿಕ್ ಕವರ್ಸ್ ಎಲ್ಲನೂ ಹೋಗಿ ಆ ಕಡೆ ಸೈಡ್ ಗಿಡದ ಸೈಡಲ್ಲಿ ಎಲ್ಲ ನಿಂತಿದೆ ಅಲ್ಲೆಲ್ಲ. ಸೊ ನಾನು ಕೇಳ್ಕೊ ಅಂದರೆ ನಮಗಂತೂ ತುಂಬ ಬೇಜಾರಾಗೋಯ್ತು ನೋಡಿ. ಅದಷ್ಟೇ ನಾವು ಕೇಳ್ಕೊಳೋದು, ದಯವಿಟ್ಟು ಇಂಥ ಪುಣ್ಯಕ್ಷೇತ್ರಗಳಲ್ಲಿ ಅಥವಾ ನೀವು ಎಲ್ಲೇ ಹೋದ್ರೂ ದಯವಿಟ್ಟು ಪರಿಸರನ ಹಾಳು ಮಾಡಬೇಡಿ. ಮತ್ತು ಇಂಥ ಪುಣ್ಯಕ್ಷೇತ್ರಗಳಲ್ಲಿ ಅಂತ ಅದರದ್ದೇ ಆದ ಒಂದು ಶಕ್ತಿ ಇರುತ್ತೆ, ಅದನ್ನು ದಯವಿಟ್ಟು ನಾವು ಕಾಪಾಡ್ಕೊಂಬರ್ದಿರ ಇನ್ಯಾರು ಕಾಪಾಡ್ಕೊಂಬರೋಕ್ಕಾಗತ್ತೆ ಹೇಳಿ. ಸೊ ಅದಕ್ಕಾಗಿ ಎಲ್ಲರಲ್ಲೂ ಕೇಳ್ಕೊತೀನಿ, ಯಾರು ಇಂಥ ಕ್ಷೇತ್ರಗಳಲ್ಲೇ ಆಗಿರ್ಬೋದು ಏನೇ ಆಗಿರ್ಬೋದು, ದಯವಿಟ್ಟು ಅದನ್ನು ಪರಿಸರನ ಹಾಳು ಮಾಡಬೇಡಿ. ಏನಿದೆ ಪೂಜೆ ಮಾಡ್ಕೊಂಬನ್ನಿ, ಪ್ಲಾಸ್ಟಿಕ್ ಕವರ್ಸು ಬ್ಯಾಗ್ಸ್ ಆಗಿರ್ಬೋದು ಅದನ್ನು ಒಂದು ಬ್ಯಾಗಿಗೆ ಹಾಕ್ಕೊಂಡು ತೊಗೊಂಬಂದು ಡಸ್ಟ್ಬಿನ್ಗೆ ಡಿಸ್ಕಾರ್ಡ್ ಮಾಡಿ ಬೇರೆ ಕಡೆ ಎಸೀರಿ. ಇಲ್ಲಿ ಮೀನುಗಳು ಇದು ಎಲ್ಲನೂ ಅದನ್ನೇ ತಿಂದು ಎಲ್ಲನೂ ಎಷ್ಟೋ ಮೀನುಗಳು ಸತ್ತೋಗಿರೋದು ಉಂಟು. ಸೊ ಅದಕ್ಕಾಗಿಯೇ ನಾವು ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಹೇಳ್ದಂಗೆ ಮುಂಚೆ ಇದು ಎಷ್ಟು ಕ್ಲೀನಾಗಿತ್ತು ಅಂತಂದರೆ ಅಷ್ಟೇ ಕ್ಲೀನಾಗಿತ್ತಂತೆ. ಇಲ್ಲೆಲ್ಲ ಮುಂಚೆ ಸ್ನಾನ ಮಾಡೋರು, ಇಲ್ಲಿ ಸ್ನಾನ ಮಾಡಿ ಗಂಗೆ ಪೂಜೆ ಮಾಡಿ ಮೇಲೆ ಹೋಗಿ ದರ್ಶನ ಮಾಡ್ತಾಯಿದ್ದಿದ್ದು. ಈಗ ಇಲ್ಲಿ ಇಳಿಯೋದಕ್ಕೂ ಆಗೋದಿಲ್ಲ, ಸ್ನಾನ ಮಾಡೋದಕ್ಕೂ ಆಗೋದಿಲ್ಲ, ಆ ನೀರನ್ನ ಚಿಮ್ಮಿಸ್ಕೊಳೋದಕ್ಕೂ ಒಂದೊಂದು ಸತಿ ಬೇಜಾರಾಗತ್ತೆ, ಅಷ್ಟು ಪಲ್ಯೂಟ್ ಮಾಡಿದ್ದಾರೆ ಇಲ್ಲಿ ಆ ನೀರನ್ನ. ಬಟ್ ಆದರೆ ಗಂಗೆ ಗಂಗೆನೇ ಪವಿತ್ರವಾದವಳು ಅಂತ ಹೇಳ್ತೀರಲ್ಲ, ಅದೇ ಥರನೇ. ಸೊ ನಾವಲ್ಲಿ ಗಂಗೆ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಬಂದ್ವಿ. ಬರ್ತಾ ಇದ್ದಂಗೆ ಸ್ವಲ್ಪ ಲೈಟಾಗಿ ಮಳೆ ಹನಿ ಸ್ಟಾರ್ಟ್ ಆಯಿತು. ಇನ್ನು ಮಳೆಗೆ ಸಿಕ್ಕಾಕೊತೀವಿ ಅಂತ ಅಂದ್ಕೊಂಡ್ವಿ. ಸರಿ ಅಲ್ಲಿಂದ ಹೊರಟು ಬಿಡೋಣ, ಫಸ್ಟು ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ಮಾಡೋಣ ಅಂದ್ಕೊಂಡು ಬಂದ್ವಿ. ನಾನು ನಿಮ್ಗೆ ಹೇಳ್ದಂಗೆ ನೋಡಿ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನಾನು ಹೇಳಿದ್ದೆ ಲಾಸ್ಟ್ ಇದರಲ್ಲಿ, ಶ್ರಾವಣದಲ್ಲಿ ಫುಲ್ಲು ಜಾತ್ರೆನೇ ಥರ, ಅಂದರೆ ಜಾತ್ರೆನೇ ಇರುತ್ತೆ ಅಂತಂದ್ಬಿಟ್ಟು. ಇಲ್ಲಿಂದ ನಿಮಗೆ ಆ ಕಡೆ ಈ ಕಡೆ ಸೈಡ್ಸೆಲ್ಲನೂ ಸ್ಟಾಲ್ಸ್ ಹಾಕ್ಕೊಂಡಿರ್ತಾರೆ. ನಿಮ್ಗೆ ಏನೇನು ಬೇಕು ಇಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ಹ್ಯಾಂಡ್ ಬ್ಯಾಗ್ಸು ನೋಡಿ, ಈ ಥರ ಬ್ಯಾಸ್ಗೆಟ್ಸು ಬ್ಯಾಸ್ಕೆಟ್ಸು ಅಥವಾ ಮತ್ತು ಬೇರೆ ಥರದ ಐಟಮ್ಸು, ಟಾಯ್ಸು, ಆ್ಯಕ್ಸೆಸರೀಸು ಮತ್ತು ಹೇರ್ ಕ್ಲಿಪ್ಸು ಎಲ್ಲ ಥರದ್ದು. ಮಕ್ಕಳಿಗೆ ಇಲ್ಲಿ ಬಂದರೆ ಏನೋ ಒಂಥರ ಸಂತೋಷ, ಏನೋ ಒಂಥರ ಖುಷಿ. ಅದು ಈ ಟೈಮಲ್ಲಿ, because ದೇವ್ರ ದರ್ಶನಕ್ಕಿಂತ ಇಲ್ಲಿ ಸಿಗೋ ಐಟಮ್ಸು, ಆ ಆಟ ಸಾಮಾನು ಈ ಆಟ ಸಾಮಾನು ಇದ್ರ ಮೇಲೆ ಅವ್ರಿಗೆ ಹುಚ್ಚಿರುತ್ತೆ. ಮತ್ತು ಇಲ್ಲೂ ಅಷ್ಟೇನೆ, ಇದು ಬಂದು ಶ್ರಾವಣದಲ್ಲಿ ಮಾತ್ರ ಇರುತ್ತೆ, ಶ್ರಾವಣ ಬಿಟ್ಟು ಬೇರೆ ಟೈಮಲ್ಲೆಲ್ಲ ಇರೋದಿಲ್ಲ. ಆ್ಯಕ್ಚುಲಿ ಇಲ್ಲಿ ಶ್ರಾವಣದಲ್ಲಿ ರೆಗ್ಯುಲರಾಗಿ ನಾವು ಇಲ್ಲಿ ಒಂದು ಕಡೆ ಮೇಲ್ಗಡೆ ಬೆಟ್ಟದ ಮೇಲೇನೆ ಬೋಂಡಾ ಬಜ್ಜಿ ಹಾಕ್ತಾರೆ. ಆ ಅಜ್ಜಿ ಬಂದು ತುಂಬ ಫೇಮಸ್ಸು. ಅಂದರೆ ಅವ್ರ ಹತ್ರ ಬೋಂಡಾ ಬಜ್ಜಿ ಅಂತೂ ಸೂಪರಾಗಿರುತ್ತೆ. ಅದು ನಮ್ಮ ಹಸ್ಬೆಂಡ್ ಅವರು ಚಿಕ್ಕ ವಯಸ್ಸಿಂದನೂ ಆ ಅಜ್ಜಿ ಹಾಕ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಈಗ ತುಂಬಾ ಏಜ್ ಆಗೋಗ್ಬಿಟ್ಟಿದೆ ಅವ್ರಿಗೆ. ಅವ್ರ ಮಗ ಸೊಸೆ ನಡೆಸ್ತಾ ಇದ್ದಾರೆ. ಬಟ್ ಆ ಅಜ್ಜಿ ನೋಡಿ ಈಗಲೂ ಬ ಬಿಡೋದಿಲ್ಲ. ಈಗಲೂ ಅವ್ರ ಮಗ ಸೊಸೆ ಜೊತೆ ಬಂದು ಇಲ್ಲಿ ಶ್ರಾವಣದಲ್ಲಿ ವ್ಯಾಪಾರ ಮಾಡಿನೇ ಹೋಗ್ತಾರೆ. ನಾಲ್ಕು ವಾರ ಏನಿದೆ ಅದನ್ನು ಇಲ್ಲಿ ಬಂದು ಇಲ್ಲಿ ವ್ಯಾಪಾರ ಮುಗಿಸ್ಕೊಂಡೇ ಹೋಗ್ತಾರಂತೆ. ನೋಡಿ, ಅಲ್ಲಿಂದ ಬರ್ತಾ ನಾವು ಮೇಲ್ಗಡೆ ಬಂದರೆ ಇಲ್ಲಿ ನಾವು ಕಾಯಿ ಏನು ತೊಗೊಂಡಿದ್ದೀವಿ ಅದನ್ನೆಲ್ಲ ಇಲ್ಲೇ ಒಡೆಸ್ಕೊಂಡು ಹೋಗಬೇಕು. ಒಳಗಡೆ ಅಲ್ಲಿ ಒಡೆಯೋದಿಲ್ಲ. ಆ ಬಾಕಿ ಟೈಮಲ್ಲಿ ಅಂತಂದರೆ ಇದು ಮಾಡ್ತಾರೆ. ಇವಾಗ ಕಾಯಿಗೆ ಇಲ್ಲಿ ದುಡ್ಡು ಕೊಟ್ಟು ಇಲ್ಲಿ ಕಾಯಿ ಒಡೆಸ್ಕೊಂಡು ಹೋಗಬೇಕು. ಅಂದರೆ ನಾವು ತಿಮ್ರಾಯ ಸ್ವಾಮಿಗೆ ಎರಡು, ಲಕ್ಷ್ಮೀ ದೇವಮ್ಮಂಗೊಂದು ಅಂತ ತೊಗೊತೀವಿ ಕಾಯಿ. ಈಡ್ಗಾಯಿ ಒಂದು, ತೀರ್ಥಕಾಯಿ ಒಂದು ಅಂತ ಮಾಡಿಸ್ತೀವಿ. ಸೊ ಅದಕ್ಕೆ ದೇವ್ರಿಗೆ ಕೊಡೋ ಕಾಯಿನ ಮಾತ್ರ ಒಡೆಸ್ಕೊತೀವಿ ನಾವಿಲ್ಲಿ. ತೀರ್ಥಕಾಯಿ ಹಾಗೇ ಮಾಡಿಸ್ತೀವಿ. ಒಳಗಡೆ ಹೋಗಿ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಒಳಗಡೆ ವೀಡಿಯೋ ಮಾಡೋ ಅವಕಾಶ ಇರಲಿಲ್ಲ ಈ ಸತಿ, because ತುಂಬ ರಶ್ ಇರೋದ್ರಿಂದ, ಪೂಜೆ ಮಾಡಿಸ್ಬೇಕಾಗಿರೋದ್ರಿಂದ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ.
ಇಲ್ಲಿ ಪೂಜೆ ಮುಗಿಸಿದ ಮೇಲೆ ನಾವು ನಾಗರಿಗೆ ಪೂಜೆ ಮಾಡಬೇಕಾಗತ್ತೆ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಬಿಡಿ. ಸೊ ಅಲ್ಲಿ ಯಾವುದೇ ಥರದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಗಣೇಶ ಹಬ್ಬದಲ್ಲಿ ಮಾಡೋದಿಲ್ಲ, ಸೊ ಶ್ರಾವಣದಲ್ಲೇ ನಾವು ನಾಗರು ಮಾಡೋದು. ಅಲ್ಲಿ ಸೀರೆ ಎಲ್ಲ ಇಟ್ಟು, ಅಂದರೆ ನಾಗರ ಮೇಲೆ ಸೀರೆ ಎಲ್ಲ ಇಟ್ಟು ತಣಿ ಎರೆದು ಅಲ್ಲಿ ಪೂಜೆ ಮಾಡ್ಕೊಂಬರ್ತೀವಿ. ನಾವು ಯಾವುದೇ ಥರದ ನಾಗರ ಪಂಚಮಿ ಆಗಲಿ ಅಥವಾ ಗಣೇಶ ಹಬ್ಬದಲ್ಲಿ ಕೆಲವ್ರು ಮಾಡ್ತಾರಲ್ಲ, ಆ ಥರ ಮಾಡೋದಿಲ್ಲ. ಶ್ರಾವಣದಲ್ಲೇ ನಾವು ಮುಗಿಸ್ಕೊಂಬಿಡ್ತೀವಿ. ಸೊ ಗಣೇಶ ಹಬ್ಬಕ್ಕೆ ನಾವು ಯಾವುದೇ ಥರದ ನಾಗರ ಮಾಡೋದಿಲ್ಲ. ಶ್ರಾವಣದಲ್ಲೇ ಮುಗಿಸ್ಕೊಂಬಂದ್ರೆ ನಾವು ಆಮೇಲೆ ಇಲ್ಲಿ ನಾಗರ ಮಾಡಿದ್ಮೇಲೆ ನಾವು ಪ್ರಸಾದನ ತೊಗೊಳೋದು. ಅಲ್ಲಿವರೆಗೂ ಉಪವಾಸ ಇರ್ತೀವಿ, ನಾಗರ ಮಾಡೋವರೆಗೂ ಉಪವಾಸನೇ. ಆಮೇಲೆ ಮೇಲೆ ಪ್ರಸಾದ ಕೊಡ್ತಾ ಇರ್ತಾರೆ. ಇಲ್ಲಿ ಊಟದ ಹಾಲಲ್ಲಿ ಊಟ ಇರೋದಿಲ್ಲ, ಮೇಲೆ ಪ್ರಸಾದ ಕೊಡ್ತಾ ಇರ್ತಾರೆ. ನಾವು ಆ್ಯಕ್ಚುಲಿ ಹೋಗೋಷ್ಟರಲ್ಲಿ ಪ್ರಸಾದ ಎಲ್ಲ ಖಾಲಿಯಾಗಿತ್ತು, ಸ್ವಲ್ಪ ಸಿಕ್ತು ನಮಗೆ ಅಷ್ಟೇ. ನೆನ್ನೆ ದೇವ್ರ ಪ್ರಸಾದ ಸ್ವಲ್ಪ ಸಿಕ್ತು. ಸೊ ಬೆಳಗ್ಗೆಯಿಂದ ಉಪವಾಸ ಇರೋ ಕಾರಣ ತುಂಬಾ ಸುಸ್ತಾಗೋಗ್ಬಿಟ್ಟಿತ್ತು. ನಾನು ನನ್ನ ಹಸ್ಬೆಂಡ್ ಬೆಳಗ್ಗೆಯಿಂದ ಉಪವಾಸ ಇದ್ವಿ, ತುಂಬಾ ಸುಸ್ತಾಗೋಗಿತ್ತು. ಸೊ ಅಲ್ಲಿಂದ ಏನು ಮಾಡಿದ್ವಿ, ಅಲ್ಲಿಂದ ಸರಿ ಪೂಜೆ ಎಲ್ಲ ಮುಗಿಸಿ ಅಲ್ಲಿಂದ ಹೊರಟು ಬಂದ್ವಿ. ಬರ್ತಾ ನಾನು ಲಾಸ್ಟ್ ವೀಡಿಯೋದಲ್ಲೂ ಇದನ್ನು ಆ್ಯಕ್ಚುಲಿ ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ಕೋಟೇಶ್ವರಂ ಅಂತ ಅಂದ್ಬಿಟ್ಟು ಈ ರೆಸ್ಟೋರೆಂಟು. ಆ್ಯಂಬಿಯನ್ಸ್ ಅಂತೂ ಸೂಪರ್ ಆಗಿದೆ. ಇಲ್ಲಿ ಮತ್ತು ಫುಡ್ ಟೇಸ್ಟ್ ನೋಡಿರಲಿಲ್ಲ ನಾನು ಆ್ಯಕ್ಚುಲಿ. ಡೆಸರ್ಟ್ಸ್ ಏನೋ ತೊಗೊಂಡಿದ್ರು ಲಾಸ್ಟ್ ಟೈಮು. ಈ ಸತಿ ತುಂಬ ಹೊಟ್ಟೆ ಹಸಿವು ಆಗ್ತಿತ್ತು ಅಂದ್ಬಿಟ್ಟು ಸರಿ ಟಿಫನ್ ಏನಾದ್ರು ಲೈಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನಾವು ದೇವಸ್ಥಾನದಿಂದ ಹೋಗೋ ಅಷ್ಟರಲ್ಲೇ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು, seven o'clock seven thirty ಆಗಿತ್ತು. ಸೊ ನಾವು ಅಲ್ಲಿ ಹೋಗಿ ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ಕೊಳ್ಳೋಣ, ಬೆಳಗಿಂದ ಉಪವಾಸ ಇದ್ದು ತಿನ್ನೋಕ್ಕಾಗೋದಿಲ್ಲಲ್ಲ, ಸೊ ಅದಕ್ಕೆ ಸ್ವಲ್ಪ ಏನಾದ್ರು ಲೈಟಾಗಿ ತಿಂದು ಸ್ವಲ್ಪ ಕಾಫಿ ಕುಡಿಯೋಣ, ರಿಲ್ಯಾಕ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ. ಟೇಸ್ಟ್ ವಾಸ್ ನಾ ಹೇಳ್ತೀನಲ್ಲ ಸೂಪರ್. ಇದು ಕೊಟ್ಟೆ ಕಡುಬು ಅಂತ ನನ್ನ ಹಸ್ಬೆಂಡ್ ತೊಗೊಂಡಿರೋದು. ಇದು ಸೂಪರ್ ಆಗಿತ್ತು ಟೇಸ್ಟು. ಆ್ಯಕ್ಚುಲಿ ಇದು ಮಲ್ನಾಡ್ ಸೈಜ್ ಸೈಡಲ್ಲೆಲ್ಲ ಮಾಡ್ತಾರೆ ಇದು, ಚೆನ್ನಾಗಿರುತ್ತೆ. ಒಂದು ಸತಿ ಟೇಸ್ಟ್ ನೋಡಿದರು, ಎಲ್ಲೋ ಮಲೆನಾಡು ಸೈಡ್ ಅಲ್ಲಿ ಎಲ್ಲೋ ಹೋಗಿದ್ದಾಗ ಹೋಟೆಲಲ್ಲಿ ಅಲ್ಲಿ ಟೇಸ್ಟ್ ನೋಡಿದ್ದಿದ್ದು ಚೆನ್ನಾಗಿತ್ತು. ಬಟ್ ಇಲ್ಲೂ ಅಷ್ಟೇನೆ ಟೇಸ್ಟ್ ವೈಸ್ ಸೂಪರಾಗಿತ್ತು. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ರೇರ್ ತಿನ್ನೋದಿದು, ಚೆನ್ನಾಗಿದೆ ಅಂತಂದ್ಬಿಟ್ಟು ಟೇಸ್ಟು ಚೆನ್ನಾಗಿದೆ ಅಂತಂದರು. ನನಗೆ ತುಂಬಾ ಹೊಟ್ಟೆ ಹಸಿತಾಯಿತು, ಬೆಳಗಿಂದ ಉಪವಾಸ ಇದ್ದಿದ್ದು. ಆ್ಯಕ್ಚುಲಿ ಬರ್ತಾ ಆನ್ the way ನನಗೆ ತುಂಬ ತಲೆ ಸುತ್ತುತ್ತಾಯಿತು, ಆಗ್ತಾ ಇರಲಿಲ್ಲ, ತುಂಬ ಸುಸ್ತಾಗ್ತಿತ್ತು ಅಂತ ಜ್ಯೂಸ್ ತೊಗೊಂಡಿದ್ದೆ ನಾನು. ಸೊ ಜ್ಯೂಸ್ ಕುಡಿದು ನಾನು ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ನನ್ನ ಹಸ್ಬೆಂಡ್ ಪಾಪ ಬೆಳಗ್ಗೆಯಿಂದ ಏನೂ ಇಲ್ಲ, ಜಸ್ಟ್ ನೀರು ಕುಡಿದಿದ್ರು ಅಷ್ಟೇನೆ, ಏನೂ ತಿಂದಿರಲಿಲ್ಲ. ಅವರು ಉಪವಾಸ ವ್ರತ ಅಂತಂದರೆ ಅವ್ರಿಗೆ ಕಟ್ಟುನಿಟ್ಟಾಗಿ ಮಾಡಬೇಕು. ಅವರು ಒಂದು ಚೂರು ಏನು ಜ್ಯೂಸ್ ಆಗಲಿ ಅಥವಾ ಹಣ್ಣಾಗಲಿ ಏನೂ ತಿನ್ನೋದಿಲ್ಲ. ಅವರು ಉಪವಾಸ ಇದ್ದೇನೆ ದೇವ್ರ ಪೂಜೆ ಮಾಡಿ ಆಮೇಲೆ ಊಟ ಮಾಡೋದವರು. ಸೊ ಅವ್ರು ಇಲ್ಲಿ ಬಂದ ಮೇಲೆ ಊಟ ಅಂದರೆ ಟಿಫನ್ ಮಾಡಿದ್ದು. ನನ್ನ ಮಗಳು ರೋಟಿ ತೊಗೊಂಡು ಚೆನ್ನಾಗಿದೆ ಅಂತ ತಿಂದಳು. ಮತ್ತು ನಾವು ಅಲ್ಲಿಂದ ಹೊರಟ್ವಿ. ಇನ್ನು ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು, ಆ್ಯಕ್ಚುಲಿ ಮಳೆ ಸ್ಟಾರ್ಟ್ ಆಗಿತ್ತು ನಾವು ರೆಸ್ಟೋರೆಂಟಲ್ಲಿದ್ದಾಗ. ಇನ್ನು ಮತ್ತೆ ಸ್ಟಾರ್ಟ್ ಆದರೆ ನಮಗೆ ಹೆಬ್ಬಾಳ ಜಾಮ್ ಆಗೋಗ್ಬಿಡುತ್ತೆ ಯಲಹಂಕ ಹತ್ರ. ಸೊ ಅದಕ್ಕಾಗಿಯೇ ಹೊರಟ್ವಿ ನಾವು, ಇನ್ನು ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇಲ್ಲಿ ಈಚೆ ಎಲ್ಲ ಆ್ಯಕ್ಚುಲಿ ಈ ಮಕ್ಳಿಗೆ ಅಟ್ರ್ಯಾಕ್ಟ್ ಆಗೋ ಥರನೇ ಇಟ್ಟಿರ್ತಾರೆ ಎಲ್ಲನೂ. ನಾನು ಹೇಳ್ತೀನಲ್ಲ, ಏನೇ ಒಂದು ಐಟಮ್ಸ್ ಏನೋ ಕಲರ್ ಕಲರು ಜಮ್ಸ್ ಆಗಿರ್ಬೋದು ಅಥವಾ ಬೇರೆ ಥರದ್ದು. ಆ್ಯಕ್ಚುಲಿ ಈ ಥರ ಜಂಕ್ ಫುಡ್ಸಲ್ಲಿ ಈ ಥರ ಕುರುಕುರುಸ್ ಐಟಮ್ಸ್ ಎಲ್ಲನೂ ನನ್ನ ಚಿಕ್ಕ ಮಗಳಿಗೆ ತುಂಬಾ ಇಷ್ಟ. ಅದು ಯಾವ್ದು ಆ್ಯಕ್ಚುಲಿ ಪೇರೆಂಟ್ಸ್ ಬೇಡ ಅಂತ ಹೇಳ್ತೀವೋ ಮಕ್ಕಳು ಇವಳೇ ಅಂತಲ್ಲ, ಎಲ್ಲ ಮಕ್ಕಳು ಅದೇ ತೊಗೊಳೋದು ಅಂತ ಅನಿಸುತ್ತೆ. ಪೇರೆಂಟ್ಸ್ ಯಾವ್ದು ಬೇಡ ಅಂತಾರೋ ಮಕ್ಕಳು ಚಾಯ್ಸ್ ಅದೇ ಆಗಿರುತ್ತೆ. ಬೇಡ ಅಂತಂದಮೇಲೆ ಅವ್ರಿಗೆ ಅದು ಬೇಕು. ಸೊ ಕೆಲವು ಎಷ್ಟೋ ಐಟಮ್ಸು ಅದನ್ನ ನೋಡಿ ಕಲರ್ಸ್ ಎಲ್ಲ ನೋಡ್ತಾ ಇದ್ದರೆ ತಿನ್ನೋಕ್ಕೆ ಮನ್ಸು ಬರೋದಿಲ್ಲ. ಆಮೇಲೆ ಲಾಸ್ಟಲ್ಲಿ ಈ ಬೀಡಾಗೆಲ್ಲ ಹಾಕ್ತಾರೆ ನೋಡಿ ಸೋಂಪು ಈ ಥರ ಏನೋ ಸ್ವೀಟ್ ಅಂತೆ ಆ ಥರದ್ದು, ಅಟ್ಲೀಸ್ಟ್ ಅದಾದ್ರು ತೊಗೊತೀನಿ ಅಂತ ತೊಗೊಂಡ್ಲು. ನನಗೆ ಇದೆಲ್ಲ ಏನು ಕೊಡ್ಸೋದಕ್ಕೆ ಇಷ್ಟನೇ ಇಲ್ಲ. ಆ್ಯಕ್ಚುಲಿ ಅವರಪ್ಪ ಅಂತೂ ಈ ಥರದನ್ನೆಲ್ಲ ಅಲೌ ಮಾಡೋದೇ ಇಲ್ಲ. ಈ ಥರ ಆ್ಯಕ್ಚುಲಿ ಲೇಸ್ ತಿನ್ನೋದಕ್ಕೆ, ಕುರ್ಕುರೆ ತಿನ್ನೋದಕ್ಕೆ ಈ ಥರದಕ್ಕೆಲ್ಲ ಬೈತಾ ಇರ್ತಾರೆ. ಅದು ಅಂತೂ ಏನಕ್ಕೆ ಆ ಥರದ್ದೆಲ್ಲ ತಿನ್ನಬಾರ್ದು ಅಂತ. ಅವ್ರಿಗಂತೂ ಈ ಹಣ್ಣುಗಳು ತಿನ್ನಬೇಕು, ತರಕಾರಿ ತಿನ್ನಬೇಕು ಚೆನ್ನಾಗಿ. ಔಟ್ಸೈಡ್ ಫುಡ್ಸ್ ಅಂತೂ ಜಾಸ್ತಿ ಬೈಸ್ಕೊತಾನೆ ಇರ್ತಾರೆ ತಿಂದಾಗೆಲ್ಲನೂ ನಾನು ಅವರಪ್ಪ ಕೈಲಿ. ಬಟ್ ಈ ಹಠ ಮಾಡಿದಾಗ ಈ ಅಪ್ಪಂದಿರು ಏನು ಮಾಡ್ತಾರೆ, ಫಸ್ಟ್ ಅವರೇ ಕೊಡಿಸ್ಬಿಡ್ತಾರೆ. ನಾವು ಸ್ಟ್ರಿಕ್ಟಾಗಿರ್ತೀವಿ, ಆದರೆ ಬೈಯೋದು ಬೈತಾ ಇರ್ತಾರೆ, ತಿರ್ಗಾ ಕೊಡ್ಸೋದು ಕೊಡಿಸ್ತಾನೆ ಇರ್ತಾರೆ ಹಾಗೆ. ಓಕೆ ಫ್ರೆಂಡ್ಸ್, ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Thank you, thanks for watching, bye bye.